ನಾನು ಎಲ್ಲೋ ಹೋಗ್ತಾ ಇದ್ದೀನಿ ಟ್ರೈನಲ್ಲಿ. ಎಲ್ಲಿಗೆ ಹೋದೆ? Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನನಗೆ ಹೀಗೇ ಬೇಸರ ಬಂತಾಯ್ತಾ, ಎಲ್ಲಾದರೂ ಹೋಗೋಣ ಅಂತ ಟ್ರೈನ್ ಹತ್ಕೊಂಡು ಹೋಗ್ತಾ ಇದ್ದೇನೆ. ನನ್ನೊಟ್ಟಿಗೆ ಕೆಲವು ಪ್ಯಾಸೆಂಜರ್ಸು ಕೂಡ ಇದ್ದಾರೆ. ಹಾಗೆ ಎಲ್ಲರೂ ನಾವು ಟ್ರೈನಲ್ಲಿ ಹೋಗ್ತಾ ಇದ್ದೇವೆ. ಸುತ್ತಮುತ್ತಲು ಹೇಗೆಲ್ಲ ಇದೆ, ಏನಿದೆ ಅಂತ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಟ್ರೈನ್ ಜರ್ನಿ. ಸೊ ಯಾವ ಟ್ರೈನ್ ಗೊತ್ತಾ ನಿಮಗೆ? ಇದುವೇ ನೋಡಿ, ಟಾಯ್ ಟ್ರೈನ್. ಹೇಗಿದೆ? ಚೆನ್ನಾಗಿದೆ ಅಲ್ವಾ ಟ್ರೈನ್? ಸೌತ್ ಕೆನರಾದಲ್ಲಿ, ಅದರಲ್ಲೂ ನಮ್ಮ ಕುಡ್ಲದಲ್ಲಿರೋರಿಗೆ, ಅಂದರೆ ಮ್ಯಾಂಗ್ಳೂರಲ್ಲಿದ್ದವರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ ಈ ಟ್ರೈನ್ ಎಲ್ಲಿದೆ ಅಂತ. kadriparkಲ್ಲಿದೆ. ಆಲ್ರೆಡಿ ನಾನು ಇದ್ರ ಬಗ್ಗೆ ವೀಡಿಯೋ ಹಾಕಿದ್ದೆ, ಟ್ರೈನ್ ಬಗ್ಗೆನೇ ಸ್ಪೆಷಲ್ಲಾಗಿ ಡೀಟೇಲಾಗಿ ವೀಡಿಯೋ ಹಾಕಿದ್ದೆ ಲಾಸ್ಟ್ ಟೈಮು. ಇದುವೇ ಅದು ಟಾಯ್ ಟ್ರೈನು. ಸೊ ಹೀಗೇ ಬೇಸರ ಬಂತು, ರಜಾ ದಿನ ಅಲ್ವಾ, ಹಾಲಿಡೇಸ್ ಅಲ್ವಾ, ಮಗಳೊಟ್ಟಿಗೆ kadriparkಿಗೆ ಬಂದೆ. ಹಾಗೆ ಸ್ವಲ್ಪ ಸುತ್ತಾಡ್ಕೊಂಡು ಹೋಗೋಣ ಅಂತ ಫಸ್ಟು ಹತ್ತಿದ್ದೇ ಟ್ರೈನು. ನಂಗೆ ತುಂಬ ಇಷ್ಟ ಅದು ಟಾಯ್ ಟ್ರೈನ್. ಇದೇನಪ್ಪ ಚಿಕ್ಕವಳ ಥರ ಇವಳು ಕೂಡ ಟಾಯ್ ಟ್ರೈನಲ್ಲಿ ಓಡಾಡೋಕ್ಕೆ ಖುಷಿ ಪಡ್ತಾಳಂತ. ಹಾಗೇನೆ ಕಣ್ರಿ, ತುಂಬ ಇಷ್ಟ ಆಗುತ್ತೆ. ದೊಡ್ಡವರಿಗೂ ಕೂಡ ಈ ಟಾಯ್ ಟ್ರೈನ್ ಇಷ್ಟ ಆಗುತ್ತೆ. ಹಾಗೆ ನೋಡಿ, ನನ್ನಂಗೆ ದೊಡ್ಡವರು ಕೂಡ ಇದ್ದಾರಲ್ವ, ಸೊ ಎಲ್ರಿಗೂ ಕೂಡ ಹೋಲ್ಸೇಲ್ ಇದು ಟಾಯ್ ಟ್ರೈನ್ ಇಷ್ಟ ಆಗುತ್ತೆ. ಸೊ ನಾವೀಗ ಗಾರ್ಡನಿಗೆ ಬಂದಿದ್ದೇವೆ. ಫಸ್ಟ್ ಟಾಯ್ ಟ್ರೈನ್ ನೋಡಿದ ಮೇಲೆ ಫಸ್ಟ್ ಹೋಗೋದು ಮಕ್ಕಳೆಲ್ಲ ಆಡ್ತಿದ್ದಾರಲ್ವ, ಅಲ್ಲಿ ಹೋಗೋಣ ಅಂತ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳು ತುಂಬಾ ಇಷ್ಟ ನನಗಂತೂ, ನಮ್ಮಲ್ಲೆಲ್ಲರಿಗೂ ಕೂಡ. ಹಾಗೆ ಫಸ್ಟ್ ಅವರನ್ನು ನೋಡಿಕೊಂಡು ಆಟ ಆಡೋದೆಲ್ಲ ನೋಡ್ಕೊಂಡು ಹೋಗೋಣ ಅಂತ. ಆದರೆ ಯಾಕೋ ಹವಾಮಾನ ಸ್ವಲ್ಪ ಕೈ ಕೊಡೋ ರೀತಿಯಲ್ಲಿ ಕಾಣ್ತಿದೆ. ತುಂಬ ಮುಗಿಲಾಗಿದೆ. ಮುಗಿಲಾಗಿದೆ ಅಂದರೆ ಒಂಥರ ಹವಾಮಾನ ಅಂದರೆ ಮಳೆ ಬರೋ ರೀತಿಯಲ್ಲಿ ಮೋಡ ಕವಿದಿದೆ. ಯಾವುದಕ್ಕೂ ಫಸ್ಟ್ ಮಕ್ಕಳು ಆಟ ಆಡೋದು ನೋಡೋಣ, ಓಕೆನಾ?
ಹಾಗೆಯೇ ಮಕ್ಕಳು ಆಡೋದನ್ನು ನೋಡ್ತಾ ಸ್ವಲ್ಪ ಹೊತ್ತು ಕೂತ್ವಿ. ಅಷ್ಟೊತ್ತಿಗೆ ಟಾಯ್ ಟ್ರೈನ್ ಬಂದುಬಿಡ್ತು ತಿರ್ಗಾ. ನೋಡಿ, ಅದು ರೌಂಡ್ ಆಗ್ತಾ ಇರುತ್ತೆ. ಹಾಗೆಯೇ 4 ಓ ಕ್ಲಾಕಿಂದ 8 ಓ ಕ್ಲಾಕ್ವರೆಗೂ. ಹಾಗೆಯೇ ನಾನು ಹಾಕಿದ ವೀಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಈ ಟಾಯ್ ಟ್ರೈನ್ ಬಗ್ಗೆ ಸಖತ್ತಾಗಿ ಒಂದು ವೀಡಿಯೋ ಇದೆ, ನೋಡ್ಕೊಂಡು ಬನ್ನಿ. ಹಾಗೆಯೇ ನೋಡಿ, ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗೇ ಬಿಡ್ತು ಆಯಿತಾ. ಈ ಪುಗ್ಗೆಗಳು ಇದೆಲ್ಲ ನೋಡೋಕ್ಕಿತ್ತು ಇನ್ನೂ ಕೂಡ. ಎಷ್ಟು ಚೆನ್ನಾಗಿದೆ ನೋಡಿ ಪುಗ್ಗೆಗಳು ಮತ್ತು ಗಾರ್ಡನ್ನು, ಮಕ್ಕಳು, ಹಾಗೆಲ್ಲನೂ ಕೂಡ ನೋಡ್ಕೊಂಡು ಆರಾಮಾಗಿ ಹೋಗುವ ಅಂತಿದ್ವಿ. ಎಲ್ಲರೂ ಹರಿಬರಿಯಲ್ಲಿ ಈಗ ಹೋಗೋದಕ್ಕೆ ಶುರು ಮಾಡೇ ಬಿಟ್ಟರು. ಸೊ ನಾವು ಕೂಡ ಹೊರಡಲೇಬೇಕಾಯ್ತು. ಆಗಷ್ಟೇ ಬಂದು 10 ನಿಮಿಷ ಆದದಷ್ಟೇ ನೋಡಿ ಹೊರಡಲೇಬೇಕಾಯ್ತು. ನೋಡಿ ಎಷ್ಟು ಬೇಸರ ಆಯ್ತಲ್ವ. ಎಷ್ಟಕ್ಕೊಂದು ಹೊತ್ತು ಕುತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಹೋಗೋಣ, ಖುಷಿ ಪಟ್ಕೊಂಡು ಹೋಗೋಣ ಅಂದರೆ ಈ ಮಳೆ ಬಂದೇ ಬಿಡಬೇಕಾ. ನೋಡಿ ಎಲ್ಲ ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿತ್ತು. ಇಲ್ಲೆಲ್ಲ ಓಡಾಡ್ಕೊಂಡು ಹೋಗ್ಬೇಕಂತ ಆಸೆ ಇತ್ತು. ಏನೂ ಆಗಿಲ್ಲ, ಸ್ಟಾರ್ಟಿಂಗ್ ಹೊರಡುವಾಗಲೇ ಎಂಡ್ ಆಯಿತು ಅಲ್ವಾ. ಹಾಗೆ ಲೈಫ್ ಹಾಗೇನೆ ಅಲ್ವಾ, ಏನೋ ಅಂದ್ಕೊಂಡಿರ್ತೇವೆ, ಏನೋ ಮಾಡ್ಬೇಕು ಅಂದ್ಕೊಂಡಿರ್ತೇವೆ, ಎಲ್ಲ ಅನ್ಪ್ರೆಡಿಕ್ಟೇಬಲ್, ಅಂದ್ಕೊಂಡದ್ದೇನೋ ಆಗೋದೇನೋ ಆಗಿರುತ್ತೆ. ಹಾಗೆಯೇ ಲೈಫನ್ನು ಅಕ್ಸೆಪ್ಟ್ ಮಾಡಿಕೊಂಡು ಹಾಗೆ ಹೋಗ್ತಾ ಇರಬೇಕು ಮುಂದೆ ಅಷ್ಟೇ. ಸೊ ಇವತ್ತಿನ ಪುಟ್ಟದಾದ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.